ಇಲ್ಲಿ ನೋಡ್ರಿ, ನಮ್ಮ ಅತ್ತಿದವ್ರು ಹುರನ್ ರುಬ್ಬಿ ಇಷ್ಟೊತ್ತನ ಕುಂತು ಪಾಪ ಹುರನ್ ರುಬ್ಬಿ. ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ತಂಗಿಯವರು ಹೋಳ್ಗಿ ಮಾಡತ್ತಾರ. ಇವತ್ತು ವರಮಹಾಲಕ್ಷ್ಮಿ ಪೂಜೆ ಮಾಡತ್ತೀವಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಪಾಪ ಹೆರಣ್ ಹೆರಣ್ ಹಾಕಿಸಿ, ಕಸ ಬನ್ನಿ ಎಲ್ಲ ಒರೆಸಿ ಹೋಳ್ಗಿ ಮಾಡತ್ತಾರ. ಹಲೋ ದೋಸ್ತ, ಇವತ್ತು ನಾವು ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಮಾಡತ್ತೀವಿ ನಮ್ಮ ಮನ್ಯಾಗ. ಇವತ್ತಿನ ದಿನ ಮನ್ಯಾಗ ಸಣ್ಣ ಹುಡುಗರಿಗೆ ಬೈಯೋದು, ಚೀರಾಡೋದು, ಜಗಳ ಮಾಡೋದು, ಕಿತ್ತಾಡೋದು ಇದೆಲ್ಲ ಮಾಡಕ್ಕೆ ಹೋಗ್ಬಾರ್ದ್ರಿ. ಇದೆಲ್ಲ ಮಾಡಿದ್ರೆ ಲಕ್ಷ್ಮಿಗೆ ಇಷ್ಟ ಆಗಂಗಿಲ್ಲ. ಅದಕ್ಕೆ ಶಾಂತ ರೀತಿಯಿಂದ ಇರಬೇಕು. ಎಷ್ಟೇ ಕೋಪ ಗೀಪ ಬಂದ್ರೂ ಶಾಂತವಾಗಿರ್ಬೇಕು. ಮನಿನ ಸ್ವಚ್ಛ ಇಟ್ಕೋಬೇಕು. ರಂಗೋಲಿ ಗಿಂಗೋಲಿ ಹಾಕ್ಬೇಕು ಮನೆ ಮುಂದೆ. ಹೀಗೆಲ್ಲ ಹಾಕಿ ದೇವಿನ ಸ್ವಾಗತ ಮಾಡಬೇಕು.
ನಾವು.
ಇಬ್ರು ಜಳಕ ಮಾಡೀರಿ? ಯಾರ್ಯಾರ?
ಕಾಕ ಪಟ ನಾನು.
ಕಾಕ ಪತ ನೀವು? ಹೌದಾ? ಗುಡ್ ಗರ್ಲ್ ಅಲ್ಲಿ.
ಫೋನ್ ಆಡುತ್ತೇನ, ತೆಲಗಡಿತೀನ ತಿಲ.
ಏನ್ ಮಾಡ್ತಿ?
ಕಡಲ್ಲಿ ಫೋನ್.
ಫೋನ್ ಬೇಡ.
ಪತ್ಕೊಚ್ಚ ನಂಗೂ ಹಚ್ಚಲು. ಬೊಮ್ಮೆ ಬೊಮ್ಮೆ ಬೊಮ್ ಬೊಮ್ಮೆ ಚಿಲ್ಲ.
ಸಿಂಗಾರ ಸಿರಿಯೇ, ಅಂಗಾಲಿನಲೆ ಬಂಗಾರ ಗೆದ ಮಾಯೆ.
ನಕ್ಕೊಂಬಿಟ್ಲಕ್ಕಿ. ವಯೋ ಮೂಡ್ ಇಲ್ರಿ ನಮಗ ಹುಡುಗಿಗೆ ಹೊರಗೆ. ಆದ್ರೂ ಒಯ್ಯತ್ತೀವಿ, ಯಾಕೆ ಅಳ್ಬಾರ್ದಂತೇಳಿ ಒಯ್ಯತ್ತೀವಿ. ಅಳ್ಕೋತ ಕುಂತ್ರೆ ಏನು ಮಾಡೋದು? ಇವತ್ತು ಮೊದಲೇ ಪೂಜೆ ಗೀಜೆ ಮಾಡತ್. ನಿಂದರ್ ಪುಟ್ಟ. ಇವಾಗ ನಾವು ಹೂವಿನಾರ ದಂಡಿ ತರಕ್ ಹೊಂಟಿವ್ರಿ. ಯಾಕಂದ್ರೆ ಇನ್ನ ಬಂದಿಲ್ಲ ಅಂತ ಹೇಳ್ತಾರ ಬಸ್. ಅದಕ್ಕೆ ಇವತ್ತು ತರಕ್ ಹೊಂಟಿವಿ ನಾವು ಮೂರು ಜನ. ಇದು ನೋಡ್ರಿ ನಮ್ಮ ಅಣ್ಣನ ಅಂಗಡಿ ಇಲ್ಲಿ, NTR Kirani and General Store. ಇಲ್ಲಿ ಬರ್ರಿ, ನಮ್ಮ ಅಣ್ಣನ ಅಂಗಡಿ ಐತಿ ಇದು. ಏನು ಬೇಕೆಲ್ಲ ಫ್ರೀದಾಗ ಒಯ್ರಿ. ದುಡ್ಡು ಪುಡ್ಡು ಕೇಳಬೇಡ್ರಿ, ಕೊಡಕ್ಕೆ ಹೋಗ್ಬೇಡ್ರಿ. ಫೋನ್ ಪೇ ಮಾಡುವರಿ ಅಷ್ಟೇ. ಇದು 50 ರೂಪಾಯಿ ಮಾಮ. 30 ರೂಪಾಯಿ, 50 ರೂಪಾಯಿ.
ಅವು ನಮ್ಮ ಪಾಟಿ ಆಗಲ್ಲ ಅಂತ.
ಇವತ್ತೆಲ್ಲ ಜಾಸ್ತಿ ರೇಟ್. ಯಾ ಶಿಟ್.
ಲಕ್ಷ್ಮೀ ಪೂಜೆಗೆ ಬಾಳೆಕಾಯಿ ಗಿಡ ಸ್ವಲ್ಪ ದೊಡ್ಡ ಅದಾವ್ರಿ. ನಮ್ಮ ಈ ಸಣ್ಣದ ಒಂದು ಹೊಲದಾಗ ಸಣ್ಣನೇ ಇದಾವ. ನಮ್ಮ ಮಾಮನ ಹೊಲ ಐತಿ ಇದು ಸಣ್ಣದು. ಬರ್ರಿ. ಇವಾಗ ಮನ್ಯಾಗ ಕೇಳ್ತಾರ, ಎಷ್ಟು ದೊಡ್ಡ ಗಿಡ ತಂದಿ ತಮ್ಮ ನೀ? <laughs> ಏನ್ ಮಾಡೋದು, ಭಾಳ ದೊಡ್ಡನೇ ಅದಾವ ಗಿಡ. ಇವಾಗ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಗಿಡ ತರಕ್ ಹೋಗಿದ್ದೆ, ಯಾರು ತಂದಿಲ್ಲ ಇವತ್ತು ಮಾರ್ಕೆಟಾಗ. ಅದಕ್ಕೆ ನಮ್ಮ ಮಾವಂದ ಸಣ್ಣದೊಂದು ಹೊಲ ತೋರ್ಸ ಕಡೆ. ಸಣ್ಣದೊಂದು ಒಂದು ನಾಲ್ಕೈದು ಗಿಡಗಳು ಹಾಕ್ಯಾರ ಇಲ್ಲಿ ನಮ್ಮ ಮಾವದವರು. ಸಣ್ಣ ಜಾಗ ಐತಿ ಇಲ್ಲಿ, ಅದಕ್ಕೆ ಇಲ್ಲಿ ಬಂದ್ವಿ. ಬರ್ರಿ ಹೋಗಮ್ಮ.
ಓ ಮಾಮ, ನಾ ನಿಂದೆ ಬ್ಲಾಗ್ ನೋಡಕತ್ತೀನಿ.
ಹೌದೇನ? ನೋಡ್ರಿ, ಇವರೇ ನಮ್ಮ ಮಾವದವ್ರೆ.
ಹೌದಪ್ಪ, ಭಾಳ ಒಳ್ಳೆಯವರು. ಕೊಡ್ರಿ ಅದಕ್ಕೆ ಅಮೌಂಟ್.
ಅವ ದುಡ್ಡು ಇಲ್ರಿ, ನಾಳೆ ಬರ್ತೀನಿ ರೀ, ದುಡ್ಡಿಲ್ಲ.
ಓಕೆ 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 ಓಕೆ, ಹೋಗಪ್ಪ.
ನೋಡ್ರಿ, ಕಿಡ್ನಿ ಕೊಡ್ತಾರಂತ, ಬಟ್ ಅದ್ರ ಬಾಳಿಕೆ ಗಿಡ ಕೊಡಲ್ಲ ಅಂತ ಹೇಳ್ತಾರೆ. ಇಲ್ಲ ಮಾವ, ಬರ್ತೀನಿ, ಟೈಮ್ ಇಲ್ಲ ನನಗೆ. ಹ್ಞೂ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ಶ್ರೀ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮನೆಯಲ್ಲಿ ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಳ, ಸತ್ಯವು ತೋರುವ ಸಾಧು ಸಜ್ಜನರ ಚಿತ್ತದೊಳೆಯುವ ಪುತ್ತಳಿ ಗೊಂಬೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ. ಆ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ.
ಹೋಳಿಗೆ ಊಟ ಮಾಡ್ಯಾರ್ರಿ ಇವತ್ತು ಮನ್ಯಾಗ. ಹೋಳಿಗೆ ಊಟ ಮಾಡಿ ನಾವು ಹೋಗ್ತೀವಿ ಅಂಗಡಿಗೆ. ಮತ್ತೆ ಸಿಗಾಮ ನೀವು ನಾಳೆ ಬ್ಲಾಗ್ ಒಳಗೆ. ಅಲ್ಲಿವರೆಗೂ take care and bye bye.